ಎಕ್ಸಾಮ್ ಟೈಮ್ ಬಂದರೆ ಸಾಕಾಗೋಗತ್ತಲ್ವ? ಕಿಚನ್ ವರ್ಕು, ಈ ಮನೆ ವರ್ಕು, ಮಕ್ಕಳಿಗೆ ಹೇಳ್ಕೊಡೋದು, ಎಷ್ಟು ವರ್ಕ್ಸ್ ಇರುತ್ತೆ. ಸೊ ಎಲ್ಲ ಮದರ್ಸು ಆರ್ ಎಲ್ಲ ಪೇರೆಂಟ್ಸು ಇದೇ ಫೇಸ್ ಆಫ್ ಲೈಫ್ ಅನುಭವಿಸ್ತಾ ಇರ್ತಾರೆ ಈ ಮಾರ್ಚಲ್ಲೆಲ್ಲ ಅಂತ ಭಾವಿಸ್ತೀನಿ. ಇಲ್ಲಿ ನೋಡಿ, ನನಗೆ ಯಾರು ಹೆಲ್ಪ್ ಮಾಡ್ತಿದ್ದಾರೆ ನನ್ನ ಕಿಚನಲ್ಲಿ ಅಂತ. ನಮ್ಮ ಮೇಯ್ಡು ಪಾತ್ರೆ ತೊಳೆದ್ಬಿಟ್ಟು ಬೆಳಗ್ಗೆ ಈ ಥರ ಟಬ್ಬಲ್ಲಿ ಇಟ್ಬಿಟ್ಟು ಹೋಗ್ತಾರೆ. ಮತ್ತು ಅದೆಲ್ಲ ನೀರನ್ನ ಒರೆಸಿ ನಾನು ಅದ್ರ ಜಾಗದಲ್ಲಿ ಅದು ಇಟ್ಬಿಡ್ತೀನಿ, ಬೇರೆ ಬೇರೆ ಪಾತ್ರೆ ಬೇರೆ ಬೇರೆ ಶೆಲ್ಸಲ್ಲಿ. ಸೊ ನಾನು ಈ ಥರ ಮಾಡ್ಕೊತಿರ್ಬೇಕಾದ್ರೆ ಆ ಸೌಂಡ್ ಕೇಳಿನೇ ನನ್ನ ಚಿಕ್ಕ ಮಗ ಬಂದುಬಿಡ್ತಾನೆ ಒಂದೊಂದೇ ಪಾತ್ರೆ ಎತ್ಕೊಡೋಕ್ಕೆ. ಸೊ ನಾನು ಎನ್ಕರೇಜ್ ಮಾಡ್ತೀನಿ, ಅವನಿಗೂ ಟೈಮ್ ಪಾಸ್ ಆಗುತ್ತೆ ಅಂತ. ಇಲ್ಲಿ ನನ್ನ ದೊಡ್ಡ ಮಗ ಮನೆಯಲ್ಲೇ ಇದ್ದ, ಎಕ್ಸಾಮ್ಗೆ ಓದ್ಕೊತಾ ಇದ್ದಾನೆ. ಅವನಿಗೆ Kamarkattu ಅಂದರೆ ಇಷ್ಟ. ಇದು ನಮ್ಮಮ್ಮ ಒಂದ್ಸಲ ಹಾಲಿಡೇಸ್ಗೆ ಹೋದಾಗ ಮಾಡಿಕೊಟ್ಟಿದ್ರು. ಸೊ ಅದನ್ನು ಮಾಡು ಅಂತ ಹೇಳ್ದ, ಚಿಕ್ಕದಾಗಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ಇದು ನಿಮಗೆಲ್ಲರಿಗೂ ಗೊತ್ತೇ ಇರ್ಬೋದು, 90s ಕಿಡ್ಸ್ಗೆ ನಾವು ಅಂಗಡಿಗಳಲ್ಲಿ 1 ರುಪಿ 2 ರುಪಿ ಕೊಟ್ಟು ತಗೊಳ್ತಾ ಇದ್ವಿ. ತುಂಬಾ ಈಸಿ ಬೆಲ್ಲದಲ್ಲಿ ಮಾಡ್ಕೊಳ್ಳೋದು. ಒಂದು ಕಪ್ ಬೆಲ್ಲ ಒಂದು ಪ್ಯಾನಲ್ಲಿ ಒಂದು ಅರ್ಧ ಕಪ್ನಷ್ಟು ನೀರು ಹಾಕಿ ಚೆನ್ನಾಗಿ ಪಾಕ ಬರೋ ಥರ ಮಾಡಬೇಕು. ಈ ಥರ ಬಬ್ಲಿಂಗ್ ಆಗ್ತಾ ಇದ್ದಾಗ ಒಂದು ಕಪ್ಪಲ್ಲಿ ನೀರು ಹಾಕಿ ಒಂದು 3-4 ಚುಕ್ಕೆ ಅಷ್ಟು ಹಾಕಿ ಟೆಸ್ಟ್ ಮಾಡಿ ಬಂದಿದೆಯಾ ಇಲ್ಲ ಅಂತ. ಈ ಥರ ಉಂಡೆ ಬಂದರೆ ಆಗಿದೆ ಅಂತ. ಇದನ್ನು ಉಂಡೆ ಪಾಕ ಅಂತಲೂ ಕರೀತಾರೆ. ಸೊ ಈ ಹಂತದಲ್ಲಿ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಆ ಪಾತ್ರೆಗೆ ಈ ಪಾಕನ ಬಗ್ಗಿಸ್ಕೋಬೇಕು. ಇದು ಒಂದೇ ಒಂದು ನಿಮಿಷ ಆದಮೇಲೆ ಎದ್ದು ಬರುತ್ತೆ ನೋಡಿ, ಈ ಥರ ಅಂಟಂಟಿರುತ್ತೆ. ಈ ಕರಾಚಿ ಹಲ್ವ ಇರಲ್ವ, ಆ ಕನ್ಸಿಸ್ಟೆನ್ಸಿ ಇರುತ್ತೆ. ಇದಕ್ಕೆ ನಾವು ಕೊಬ್ಬರಿ ಹಾಕಿನೂ ಮಿಕ್ಸ್ ಮಾಡ್ಕೋಬೋದು, ಅದೇ ಪ್ಲೈನಾಗೂ ತಿನ್ಬೋದು. ಅಥವಾ ಈ ಥರ ನಮ್ಮಮ್ಮ ಹೇಳ್ಕೊಟ್ಟಿರೋದು ಸ್ವಲ್ಪ ಕಡಲೆಪಪ್ಪು ಮತ್ತು ರೋಸ್ಟೆಡ್ ಕಡಲೆಕಾಯಿ ಬೀಜನ ತರ್ತರಿಯಾಗಿ ಈ ಥರ ಗುಂಡ್ಕಲಲ್ಲಿ ಪೀಸ್ ಮಾಡ್ಕೊತೀನಿ. ನೀವು ಮಿಕ್ಸಿ ಜಾರ್ಗೆ ಹಾಕಿ ವಿಪ್ಪು ಮಾಡ್ಕೋಬೋದು ಅಥವಾ ಕುಟಾಣಿಯಲ್ಲೂ ಕುಟ್ಕೋಬೋದು. ಈ ಥರ ತರ್ತರಿಯಾಗಿ ಕುಟ್ಕೊಂಡು ಈ ಮಿಶ್ರಣನ ನಾವು ಬೆಲ್ಲದ ಪಾಕ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ತಿಂತಾ ಇರಬೇಕಾದ್ರೆ ಈ ಕಡಲೆಕಾಯಿ ಬೀಜ ಅಥವಾ ಕಡಲೆ ಪಪ್ಪುದು ಪೀಸಸ್ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ, ಅದೊಂಥರ ಡಿಫ್ರೆಂಟಾಗಿರುತ್ತೆ. ಇದನ್ನು ನೀವು ಟೂತ್ಪಿಕ್ಗೆ ಲಾಲಿಪಾಪ್ ಥರನೂ ಹಾಕ್ಕೊಡ್ಬೋದು, ಅಥವಾ ಚಿಕ್ಕ ಚಿಕ್ಕದಾಗೆ ಗೋಳಿ ಥರ ಉಂಡೆ ಕಟ್ಬಿಟ್ಟು ಒಂದೊಂದೇ ಬಾಯಲ್ಲಿ ಹಾಕ್ಕೊಂಡು ಚಾಕ್ಲೇಟ್ ರೀತಿಯಲ್ಲೂ ತಿನ್ಬೋದು, ಯಾವ ರೀತಿ ಅದು ತಿನ್ಬೋದು. ಡಿಫ್ರೆಂಟಾಗೇ ಇರುತ್ತೆ ಅಂತಲೇ ಹೇಳಕ್ಕೆ ಬಯಸ್ತೀನಿ. ಈ ಕಾಲದ ಮಕ್ಕಳಿಗೆ ಏನೂ ಗೊತ್ತಿರಲ್ಲ, ಇದು ಏನು ಅಂತಲೇ ಗೊತ್ತಿರಲ್ಲ. ಇದೆಲ್ಲ ಹೆಲ್ದಿ ಸ್ನ್ಯಾಕ್ಸ್. ಆವಾಗ ನಮಗೆ ನಾವು ತಿಂತಾ ಇರಬೇಕಾದ್ರೆ ಬೆಲ್ಲ ಇದೆ, ಕಡಲೆ ಪಪ್ಪಿದೆ, ಕಡಲೆಕಾಯಿ ಬೀಜ ಇದೆ. ಸೊ ಪ್ರತಿಯೊಂದೂ ಹೆಲ್ತ್ಗೆ ಒಳ್ಳೇದೇನೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ, ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಉಂಡೆಗಳನ್ನ ಕಟ್ಕೋಬೋದು. ಇದು ಬಿಸಿ ಇದ್ದಾಗೆ ಈ ಪ್ರೋಸೆಸ್ ಮಾಡಿಬಿಡಬೇಕು. ತಣ್ಣಗಾಗ್ತಾ ಹೋದರೆ ಬೆಲ್ಲ ಗಟ್ಟಿಯಾಗೋಗುತ್ತೆ. ಸೊ ನಿಮಗೂ ಇಷ್ಟ ಆಯಿತು ರೆಸಿಪಿ ಅಂತ ಭಾವಿಸ್ತೀನಿ. ನೋಡೋಣ ಇವಾಗ ನನ್ನ ಮಕ್ಕಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ದೊಡ್ಡವನೇನೋ ಇದು second or third time taste ಮಾಡ್ತಿರೋದು, ಚಿಕ್ಕವನಿಗೆ ಇದು ನಾನು ಫಸ್ಟ್ ಟೈಮ್ ಕೊಡ್ತಿರೋದು. ಅವ್ನಿಗೆ ಅದೇನು ಅಂತಲೇ ಗೊತ್ತಿಲ್ಲ, ಮೋಸ್ಟ್ಲಿ ಚಾಕ್ಲೇಟ್ ಅಂತ ಟೇಸ್ಟ್ ಮಾಡ್ತಾ ಇರ್ಬೋದು. ಅವನದು ಒಂಥರ ವಿಯರ್ಡ್ ಆಗಿತ್ತು ಎಕ್ಸ್ಪ್ರೆಷನ್ಸು. ಸೊ ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್, ನಿಮ್ಮ ಮಕ್ಕಳಿಗೂ ಈ ಅಡುಗೆನ ಪರಿಚಯ ಮಾಡಿಕೊಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನಾನು ವಿಡಿಯೋ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.